ಝೂ ಅಥವಾ ಯಾವ್ದಾರ ಕಾಡಿಂದ ಬರ್ತಿದ್ದೀರಾ ಸರ್? ಯಾಕಂದ್ರೆ ಯಾವಾಗ್ಲೂ ಕೋತಿ, ಕುರಿ, ಕಮ್ಮಂಗಿ ಅಂತ ಮಾತಾಡ್ತಾ ಇದ್ದೀರಾ. ಆ, ಒಂದು ಸರ್.
ನೀವ್ ಯಾವಾಗ್ಲೂ ಕೋತಿ ಕುರಿ ಅಂತ ಮಾತಾಡ್ತೀರಾ, ನೀವು ಯಾವ ಕಾಡಿಂದ ಬಂದ್ರಿ ಅಂತ. ಚಿಕ್ಕಬಳ್ಳಾಪುರಕ್ಕೆ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ಪೆರೇಸಂದ್ರ ಅಂತ ಊರಿದೆ ಮೇಡಮ್. ಆ ಊರ್ ಪಕ್ಕದಲ್ಲಿ ಒಂದು ಕಾಡಿತ್ತು. ಆ ಕಾಡಲ್ಲಿ ಒಂದು ಮನೆ ಇತ್ತು. ಅಲ್ಲಿಬ್ಬರು ದಂಪತಿಗಳಿದ್ರು. ಆ ದಂಪತಿಗಳ ಹೆಸರು ಈಶ್ವರ್ ಮಂಜುಳಾ ಅಂತ. ಅವ್ರ ಮಗು ಹುಟ್ಟಿತು. ಅವ್ರ ಮಗುಗೆ ರಾಯಲ್ ಬೆಂಗಾಲ್ ಟೈಗರ್ ಅಂತ ನ್ಯಾಷನಲ್ ಅನಿಮಲ್ ಹೆಸರಿಟ್ರು. ಈ ಹೆಸರಿಟ್ರೆ ಚೆನ್ನಾಗಿರಲ್ಲ ಅಂತ ದೇವಸ್ಥಾನಕ್ಕೆ ಹೋಗಿ ದೀಪ ಬೆಳಗಿ ಈಶ್ವರಂಗ್ ನಮಸ್ಕಾರ ಹಾಕೊಂಡು ಪ್ರದೀಪ್ ಈಶ್ವರ್ ಅಂತ ಹೆಸರಿಟ್ರು.
ಸುಮ್ನಿರಿ, ಅವ್ರು ಕರೆಕ್ಟ್ ಆಗಿ ಹೇಳಿದ್ರು. ಅವ್ರು ಝೂ ಇಂದ ಬಂದಿಲ್ಲ, ಕಾಡಿಂದ ಬಂದಿದ್ದಾರೆ. ನಿಮ್ ಪ್ರಶ್ನೆಗೆ ಉತ್ತರ ಸಿಕ್ತು.
ಬಟ್ ಆದ್ರೆ ಏನ್ ಗೊತ್ತಾ ಬ್ರದರ್ ವಿಶೇಷ?
ಅಂತ ವಿಶೇಷತೆ ಏನೂ ಇಲ್ಲ.
ತುಂಬಾ ಜನ ತಲೆಗೆಡಿಸ್ಕೋಬೇಡಿ. ಕೆಲವ್ರು ನಾನು ನೋಡ್ತಾ ಇರ್ತೀನಿ ಬೆಂಗಳೂರಿಗೆ ಬಂದು ಹೆಂಗ್ ಸರ್ ಅಂತ. ಇಂಗ್ಲಿಷ್ ಇರೋದೇ ತಪ್ಪ ತಪ್ಪು ಮಾತಾಡಕ್ಕೆ, ಕರೆಕ್ಟ್ ಆಗಿ ಮಾತಾಡಕ್ ಕನ್ನಡ ಇದೆ.
ಏಯ್! ನಾನು ಕನ್ನಡದ ಭಕ್ತ.
ಇಂಗ್ಲಿಷ್ ಬೇಕಾಗಿಲ್ಲ. ಇಂಗ್ಲಿಷ್ ಒಂಥರ ಗರ್ಲ್ ಫ್ರೆಂಡ್ ಇದ್ದಂಗೆ ಬದಲಾಗ್ತಿರ್ತಾಳೆ. ಕನ್ನಡ ತಾಯಿ ಇದ್ದಂಗೆ ಒಬ್ಳೇ ಇರ್ತಾಳೆ.
ಸೂಪರ್ ಅಣ್ಣ, ಹಂಸಲೇಖ ಅವ್ರಂಗ್ ಬರೆಯಲ್ಲ.
ಸಾಲ ಮಾಡಿದೀವಿ, ದುಃಖ ಆಗ್ತಿದೆ, ಸತ್ತೋಗ್ಬೇಕು ಅನ್ಸಿದ್ರೆ ಒಂದು ಜ್ಞಾಪಕ ಇಟ್ಕೊಳ್ಳಿ ಸರ್, ಭಯ ಬೀಳ್ಬೇಕಾಗಿರೋದು ಸಾಲ ಕೊಟ್ಟವನು ಸರ್, ತಗೊಂಡವನಲ್ಲ. ಯಂಗ್ಸ್ಟರ್ಸ್ ಒಂದ್ ಏಜ್ ಬರ್ತಾರೆ, ಏನೋ ಅಚೀವ್ ಮಾಡ್ಬೇಕು ಅಂತ, ಆಗ್ತಾ ಇಲ್ಲ. ಒಂಟಿತನ, ಪ್ರೀತಿ, ಬ್ರೇಕಪ್, ಲೈಫಲ್ಲಿ ಏನೋ ಅಚೀವ್ ಮಾಡ್ಬೇಕು, ಅಭದ್ರತೆ, ಗೆಲ್ತೀವಿ ಅಂತ ಗೊತ್ತಿಲ್ಲ. ನಾನು ಇಲ್ಲಿರೋ ಎಲ್ಲಾ ಹುಡುಗರಿಗೂ ಒಂದು ಮಾತು ಹೇಳ್ತೀನಿ.
ಇವೆಲ್ಲ ಬಿಟ್ಟಾಕು, ಜೀವನದಲ್ಲಿ ಮುಂದೆ ಬಾ, ಓಕೆ?
ಅವಮಾನ ಆಗಿ ಮರ್ಯಾದೆ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ. ನಾನು ಇಲ್ಲಿರೋ ಎಲ್ಲಾ ಯಂಗ್ಸ್ಟರ್ಸ್ಗೂ ಹುಡುಗರು ಹುಡುಗಿರು ಒಂದು ಮಾತು ಕೇಳ್ತೀನಿ, ಮರ್ಯಾದೆ ಇದೆ ಅಂತ ನಿಮ್ಗೆ ಹೇಳ್ದವ್ರು ಯಾರು ಅಂತ?
ಅದೇ ಓಲ್ಡ್ ಡೈಲಾಗ್.
ಗಟ್ಟಿಯಾಗಿರಿ, ಧೈರ್ಯವಾಗಿರಿ, ಯಾವ್ದಕ್ಕೂ ತಲೆ ಕೆಡಿಸ್ಕೋಬೇಡಿ. ಕಷ್ಟಪಟ್ಟು ಓದ್ಬೇಕು, ಇಷ್ಟಪಟ್ಟು ಓದ್ಬೇಕು, ಅಪ್ಪ ಅಮ್ಮಗೋಸ್ಕರ ಓದ್ಬೇಕು. ಹೆಂಗ್ ಓದ್ಬೇಕು ಅಂದ್ರೆ ನಿನ್ ಮೊಬೈಲ್ ನಂಬರ್ ಬ್ಯಾಂಕ್ ಬ್ಯಾಲೆನ್ಸ್ ಆಗ್ಬಿಡ್ಬೇಕು, ಅಲ್ಲಿವರೆಗೂ ಓದ್ತಾ ಇರ್ಬೇಕು.
A few moments later.
ಬೇಗ ಬೇಗ ಓದಿ, ಬೇಗ ಬೇಗ ಪಾಸ್ ಆಗಿ, ಬೇಗ ಬೇಗ ಕೆಲ್ಸಕ್ಕೆ ಹೋಗಿ, ಬೇಗ ಬೇಗ ಸತ್ತೋಗ್ಬೇಕೇನ್ರ?
ಇದು ಹೇಳ ಅದು ಹೇಳ್ತೀರಿ, ಹೆಂಗ್ರಿ ಜೀವನ?
ಒಂದು ವಿರಾಮ ತಗೊಂಡು ವಾಪಸ್ ಬರೋಣ.
ನನ್ನ ಮೂವತ್ತು ವರ್ಷದ ಜೀವನದಲ್ಲಣ ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು. ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು ಪೆರೇಸಂದ್ರದಲ್ಲಿ. ನೀವು ಕೇಳಿ, ಒಬ್ಬರ ತಂಟೆಗೆ ಹೋದವನಲ್ಲ. ನಾನೊಂದ್ಸಲ ಔಟ್ ಆಫ್ ಸ್ಟೇಷನ್ ಹೋಗಿದ್ದೆ. ನಮ್ಮಪ್ಪ ಫೋನ್ ಮಾಡಿದ್ರು, ಪ್ರದೀಪ ಎಲ್ಲಿದ್ಯಾ, ಯಾವಾಗ ಬರ್ತೀಯಾ ಅಂದ್ರು. ನನ್ನ ಹೆಂಡತಿ ಫೋನ್ ಮಾಡಿದ್ಲು, ರೀ ತಿನ್ನಕ್ಕೇನಾದ್ರೂ ತಗೊಂಬನ್ರಿ ಅಂದ್ಲು. ನನ್ನ ಮಗಳು ಫೋನ್ ಮಾಡಿದ್ಲು, ಅಪ್ಪ ಯಾವಾಗ ಬರ್ತೀಯಾ ಅಂತ ಕೇಳಿದ್ಲು. ನಮ್ಮಮ್ಮ ಫೋನ್ ಮಾಡಿ ಊಟ ಮಾಡ್ದ ಮಗ ಅಂತ ಕೇಳಿದ್ರು. ನಾವು ತಿಂದ್ವಾ ಇಲ್ವಾ ಅಂತ ಈ ಪ್ರಪಂಚದಲ್ಲಿ ತಲೆ ಕೆಡ್ಸ್ಕೊಳ್ಳೋ ಒಂದೇ ಒಂದು ಜೀವ ಅಮ್ಮ.
A few moments later.
ನಾನು ಹದಿನೇಳನೇ ವರ್ಷಕ್ಕೆ ತಂದೆ ತಾಯಿನ ಕಳ್ಕೊಂಡವನು.
ಯಾವುದಕ್ಕೂ ಹೆದರ್ಬೇಡ. ಅಕಸ್ಮಾತ್ ಲೈಫಲ್ಲಿ ದೊಡ್ಡ ಅವಮಾನ ಆದ್ರೆ ಏನ್ ಮಾಡ್ಬೇಕು ಸರ್? ದೊಡ್ಡ ಅವಮಾನ ಆದ್ರೆ ಒಬ್ಬನೇ ಕುತ್ಕೊಂಡು ಯೋಚನೆ ಮಾಡು. ದೊಡ್ಡ ಅವಮಾನ ಆಗಿದೆ, ಒಂದಿನ ಬೈದವನು ಸತ್ತೋಗ್ತಾನೆ, ನೀನು ಸತ್ತೋಗ್ತೀಯಾ.